ಕನ್ಪುರ್ ಕರ್ಕೊಂಡೋಗೋ ಮುಖನ ಮುಖದಲ್ಲಿ ಗೊತ್ತಾಗ್ತೈತೆ ಖುಷಿ. ಬಾತು ಬಾತ್ ಆಯ್ತು ಬಾತ್ ಇವತ್ತು. ಈ ವಿಕಾರವಾದ ಜಾಗದಲ್ಲಿ ನಾವು ಅಡುಗೆ ಮಾಡ್ಕೊಂಡು ತಿನ್ನೋದೆ. ಅಯ್ಯಪ್ಪ, ಒಲೆ ಮನೆ ದಬ್ಬಕೊಂಡ್ ಬಿದ್ರೆ ಕಷ್ಟ
ಪಲಾವ್.
ಆಗೈತೆ. ಗಂಡನ್ಗೆ ಏನ್ ಖುಷಿನೋ ಕಳ್ಸ್ಕೊಡ್ಬೇಕು ಹೆಂಡ್ತಿನ ಅಂದ್ರೆ.
ಸರಿಯಾಗಿ ಸ್ನಾನ ಮಾಡ್ಕೊಂಡು ಗಾಳಿಲಿ ಆರಾಮಾಗಿ ಬಂದವಳು ಸುತ್ತ. ಮಧು ಫೇವ್ರೇಟ್ ಅಂದ್ಬಿಟ್ಟು ಫಿಶ್, ಇದು fishkabab. ಅದನ್ನ ತಿನ್ನೋದ್ರೆ ಬುದ್ಧಿ ಚುರುಕು, ಅದಕ್ಕೆ ಮಧುಗೆ ಇಷ್ಟೊಂದು ಜಾಸ್ತಿ ಬುದ್ಧಿ ಬಂದ್ಬಿಟ್ಟಿರೋದು.
ಇಷ್ಟ ದಿನ ನನ್ನ ಊಟ ನನಗೆ ತಿಂದು ತಿಂದು ಬೋರ್ ಆಗ್ಬಿಟ್ಟಿತ್ತು. ಎಲ್ಲಾದ್ರೂ ಲೈಟ್ ಆಗೈತೆ ಎಣ್ಣೆ, ಅದಕ್ಕೆ ಇಷ್ಟು ಟೇಸ್ಟ್ ಆಗೈತೆ.
ಹೆಂಗ ಕೆಲಸ ಬಿಗಿಯಾಗಿತ್ತು. ನೀನು ಮಾಡೋ ಥರ ಮಾಡೋ.
ಇದು ಪೂರ್ತಿ ನಮ್ಮ ಟಾಮು ಹೊಟ್ಟೆ ಒಳಕ್ಕೆ ಹೋಗ್ತೈತಿ ಇವತ್ತು. ನಿಮ್ಗೂ ಈ ವಿಡಿಯೋ ಬೇಕಾ? ಕಮೆಂಟ್ ಮಾಡಿ ನಾಳೆ. Hi friends, welcome back to my channel. Good morning friends, ಎಲ್ಲರೂ ಹೇಗಿದ್ದೀರಿ? ನಾನಂತೂ ಭಯಂಕರವಾಗಿದ್ದೀನಿ, ಯಾಕಂದ್ರೆ ಮೇಕಪ್ ಗೀಕಪ್ ಏನೂ ಇಲ್ಲ ಇವತ್ತು. ಯಾಕಂದ್ರೆ ನಾನು ರೆಡಿ ಆಗ್ತಾ ಇದ್ದೀನಿ, ಒಂದು ಸರ್ಪ್ರೈಸ್ ಆಗಕ್ಕೆ ಹೋಗ್ತಾ ಇದ್ದೀನಿ. ಅದು ಹೋಗ್ತಾ ಹೋಗ್ತಾ ಹೇಳ್ತೀನಿ ಫ್ರೆಂಡ್ಸ್ ಎಲ್ಲಿ ಹೋಗ್ತಾ ಇದ್ದೀನಿ ಏನು ಅಂತ. ಅದಕ್ಕೆ ಶಿವಕುಮಾರ್ ಬೆಳಗ್ಗೆ ಎದ್ದು ನೀರು ಕಾಯಿಸ್ತೈತೆ. ನಾನು ಇಷ್ಟೊತ್ತರೆಗೂ ಮನೆ ಬಾಗ್ಲು ಪಾತ್ರೆ ಎಲ್ಲ ಕ್ಲೀನ್ ಮಾಡಿದೆ ಫ್ರೆಂಡ್ಸ್. ನೆನ್ನೆ ಸೋಮವಾರ ಏನು ಮಾಡಿರಲಿಲ್ಲ, ಚಳಿ ವಾತಾವರಣ, ಮಳೆ ಬೀಳ್ತಾನೆ ಇತ್ತು, ಜಡಿ ಇಟ್ಕೊಂಡಿತ್ತು, ಪೂಜೆ ಸಹ ಮಾಡಲಿಲ್ಲ. ಹಂಗಾಗಿ ಪೂಜೆ ಮಾಡ್ಬಿಟ್ಟೆ ಹೋಗೋಣ ಅಂದ್ಬಿಟ್ಟು ಮತ್ತೆ ಹೋಗ್ತಾರ ನಾನು ಒಬ್ಳೇನೆ. ಊರ್ಗಲ್ಲ ಫ್ರೆಂಡ್ಸ್, ಕನ್ಪುರ್ಗಲ್ಲ, ನೀವು ಕನ್ಫ್ಯೂಸ್ ಆಗ್ಬೇಡಿ. ಕನ್ಪುರ್ ಕರ್ಕೊಂಡೋಗೋ ಮುಖಾನ. ಅದಕ್ಕೆ ಶಿವ ಕನ್ಪುರ್ ಕರ್ಕೊಂಡೋಗಿಲ್ಲ ಅಂದ್ರೆ ಅಷ್ಟೇ ಹೋಯ್ತು. ನಮ್ಮ ಫ್ರೆಂಡ್ಸ್ ಮನೆಗೆ ನಾನು ಹೋಗ್ತೀನಿ. ಓಹ್, ಹೇಳೇ ಬಿಟ್ನಲ್ಲ, ನಮ್ಮ ಫ್ರೆಂಡ್ ಮನೆಗೆ ಹೋಗ್ತಿದ್ದೀವಿ ಫ್ರೆಂಡ್ಸ್. ಅವ್ರು ಯಾರು ಅಂತ ಗೊತ್ತು ನಿಮ್ಗೆ ಆಲ್ರೆಡಿ, ತುಂಬ ಜನಕ್ಕೆ. ಹೋಗ್ತಾ ಹೋಗ್ತಾ ನಾನು ತೋರಿಸ್ತೀನಿ ಯಾರು ಏನು ಎತ್ತ ಅಂತೆಲ್ಲ. ಈ ಖುಷಿಗೆನೆ ನಾನು ರಾತ್ರಿ 1 ಗಂಟೆಲಿ ಎದ್ದು 1 ಗಂಟೆ ಗಂಟನೂ ಎದ್ದಿರ್ತೀನಿ. ವಿಡಿಯೋ ಎಡಿಟಿಂಗ್ ಎಲ್ಲ ಮುಗಿಸಿ 1 ಗಂಟೆಲಿ ಅಡುಗೆಗೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಬೆಳಗ್ಗೆ ಎದ್ದು ಕರೆಂಟ್ ಇರ್ತೈತೋ ಇಲ್ಲೋ, ಅಡುಗೆ ಮಾಡಿಟ್ಬಿಟ್ಟು ಹೋಗೋಣ ನನ್ನ ಗಂಡನಿಗೆ ಒಂದು ಸ್ವಲ್ಪ ಅಂತ. ಮತ್ತೆ ಸ್ಪೆಷಲಾಗಿ ಅಡುಗೆ ಮಾಡ್ತಾ ಇದ್ದೀನಿ ಇವತ್ತು ಶಿವಕುಮಾರ್ಗೆ. ಶಿವಗೆ ನೆನ್ನೆ ನನಗೆ ಪಲಾವ್ ತಂದು ಕೊಡ್ತು. ಶಿವ ಬರೀ ಅನ್ನ ಮೊಸರು ತಿಂತಲ್ಲ, ಅದನ್ನ ನಾವು ಋಣ ತೀರ್ಸೋಣ ಅಂದ್ಬಿಟ್ಟು ನಾನು ಪಲಾವ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಮಂತೆ ಪಲಾವು ಸೂಪರ್ ಆಗಿರ್ತೈತೆ ಟೇಸ್ಟು. ಆ ರೆಸಿಪಿನ ಶೇರ್ ಮಾಡ್ಕೊಳ್ತೀನಿ. ಇವತ್ತು ಫುಲ್ ಡೇ ಟ್ರಾವೆಲಿಂಗೇ ಆಗುತ್ತೆ ನಾನು ಒಬ್ಬಳ್ದೇನೆ. ಇವತ್ತು ಬೆಂಗಳೂರು RR Nagar, Banashankari ಎಲ್ಲ ಸುತ್ತಾಡ್ಕೊಂಡು ಬರಬೇಕು ಅನ್ಕೊಂಡಿದ್ದೀನಿ. ಧೈರ್ಯ ಕೊಡ್ಲಿ ಆಂಜನೇಯ ನನಗೆ, ಧೈರ್ಯವಾಗಿ ಹೋಗ್ಬಿಟ್ಟು ಬರೋಕ್ಕೆ. ಮಳೆ ಬೀಳ್ತಾ ಇದ್ರೆ ಸಾಕು, ನಾನು ಮಳೆ ಮನೆಗೆ ಬಂದ್ಮೇಲೆ ಎಲ್ಲಾದ್ರೂ ಮಳೆ ಬಿತ್ಕೊಳ್ಳಿ. ಏನ್ ಹೇಳ್ತಿದ್ಯಪ್ಪಿ, ನಾನೊಬ್ಳೇ ಇಷ್ಟು ಓಡಾಡೋಷ್ಟು ಧೈರ್ಯವಂತೆ ಆಗಿದ್ದೀನಿ, ಏನಂತೀಯ ಇದ್ರ ಬಗ್ಗೆ?
ಹೋಗಿ ಬರಾಗಪ್ಪ,
ಖುಷಿಯಾಗಿದೆಯಲ್ಲ ಕಳ್ಸಕ್ಕೆ?
ಹೋಗ್ಬಿಡ ಹಂಗಾರೆ.
ಮುಖದಲ್ಲಿ ಗೊತ್ತಾಗ್ತೈತೆ ಖುಷಿ.
ಯಾವ ಖುಷಿ ಹೋಗಲ್ಲಿ.
ಶಿವಾಗ ಇವತ್ತು ತಲೆನೋವಿರಲ್ಲ ಅಂತ ಫುಲ್ ಖುಷಿ ಫ್ರೆಂಡ್ಸ್. ಓಕೆ ಬನ್ನಿ ಫ್ರೆಂಡ್ಸ್, ಹೊಸದಾಗಿ ಯಾರೆಲ್ಲ ವಿಡಿಯೋ ನೋಡ್ತೀರಾ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟ ಆಯ್ತಂದ್ರೆ ಹಿಂದಿನ ವಿಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ. ಬಟ್ಟೆಗಳೆಲ್ಲ 3 ದಿನದಿಂದ ಒಣಗ್ತಾನೆ ಅವೆ, ಒಣಕೊಳ್ಳೆ ಒಪ್ಪಾಡ್ಗವು. ಕರೆಂಟ್ ಅಂತೂ ಇಲ್ಲ ಫ್ರೆಂಡ್ಸ್, ಹೋಗಿ ಹೋಗಿ ಬತ್ತೈತೆ. ಅದಕ್ಕೆ ನನ್ನ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಕಲ್ಲ ಮೇನ್, ಅದಕ್ಕೆಲ್ಲ ರೆಡಿ ಮಾಡಿಟ್ಟಿದ್ದೆ. ಬೆಳಗ್ಗೆ ಎದ್ದು ರುಬ್ಕೊಳ್ಳೋಣ, 1 ಗಂಟೆ ರಾತ್ರಲ್ಲಿ ಮಿಕ್ಸಿ ರುಬ್ಬಕ್ಕೆ ಹೋದ್ರೆ ಶಿವಾಗ ಡಿಸ್ಟರ್ಬ್ ಆಗ್ತೈತೆ ಅಂತ. ಅದಕ್ಕೆ ಶಿವ ಆಗ್ಲೇ ನನ್ನ ಪಾತ್ರೆ ತೊಳಿಬೇಕಾದ್ರೆ ಕರೆಂಟ್ ಬಂತು ರುಬ್ಬಿಕೈತೆ. ಈಗ ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಬಿಟ್ಟಿದ್ದೀನಿ. ಈರುಳ್ಳಿ ಟೊಮೊಟೊ ಎರಡು ಕಟ್ ಮಾಡ್ಕೊಂಡು ಅಡುಗೆ ಮಾಡ್ಕೊಳ್ತಾ ಇರೋದೆ. ಬನ್ನಿ ಫ್ರೆಂಡ್ಸ್, ಅಡುಗೆ ಮಾಡುವ. ತರಕಾರಿ ಇಷ್ಟು ಕಟ್ ಮಾಡಿ ಇಟ್ಟಿದ್ದೆ ಫ್ರೆಂಡ್ಸ್ ರಾತ್ರಿನೇ. ಕ್ಯಾಪ್ಸಿಕಮ್ಮು, ಬೀನ್ಸು, ಕ್ಯಾರೆಟು, ಮೆಂತ್ಯ ಸೊಪ್ಪು, ಬಟಾಣಿ, ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ, ಪಲಾವ್ ಸಾಮಾನು, ಸ್ವಲ್ಪ ಮೊಸರು. ಇದು ಶುಂಠಿ ಬೆಳ್ಳುಳ್ಳಿ ಕೊತ್ತಂಬರಿ ಪುದೀನ ಪೇಸ್ಟ್ ಫ್ರೆಂಡ್ಸ್. ಹಸಿಮೆಣಸಿನ್ಕಾಯಿ ಇಲ್ಲ, ಖಾರದ ಪುಡಿ ಅಕ್ಕಿನೇ ಮಾಡ್ಬೇಕು ಇವತ್ತು.
ಒಂದು ಕುಕ್ಕರ್ ಇಟ್ಕೊಂಡು ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕ್ಕೋಬೇಕು, ಯಾಕಂದರೆ ಇದು ಪಲಾವ್ ಅಲ್ವಾ, ಅದಕ್ಕೆ ಪಲಾವ್ ಟೊಮೊಟೊ ಬಾತ್ಗೆಲ್ಲ ಸ್ವಲ್ಪ ಎಣ್ಣೆ ಜಾಸ್ತಿನೇ ಬೇಕು. ಪಲಾವ್ ಸಾಮಾನೆಲ್ಲ ಹಾಕ್ಕೊಂಡು ಅದ್ರ ಜೊತೆಗೆ ಸೋಂಪು ಹಾಕ್ಕೊಳ್ತಾ ಇದ್ದೀನಿ. ಮೊದಲೆಲ್ಲ ನಾನು ಟೊಮೊಟೊ ಬಾತ್ ಪಲಾವ್ ಮಾಡ್ಬೇಕಾದ್ರೆ ಚಕ್ಕೆ ಲವಂಗ ಪಲಾವ್ ಎಲೆ ಹಾಕ್ಬಿಟ್ರೆ ಮುಗೀತು ಅನ್ಕೋತಿದ್ದೆ. ಇಷ್ಟೆಲ್ಲ ಐಟಮ್ಸ್ ಹಾಕ್ಬೇಕು ಅನ್ನೋದು ಗೊತ್ತೇ ಇರಲಿಲ್ಲ. ಇತ್ತೀಚೆಗೆ ಎಲ್ಲನೂ ಕಲ್ತ್ಕೊಳ್ತಾ ಇದ್ದೀನಿ. ಈರುಳ್ಳಿನೂ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಕಟ್ ಮಾಡಿ ಇಟ್ಕೊಂಡಿರೋ 2 ಟೊಮೊಟೊ ಹಾಕಿ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಇದನ್ನು ತರಕಾರಿ ಪಲಾವ್ ಅಂತ ಅನ್ನೋದ್ರು ಅನ್ಬೋದು, ಮೆಂತ್ಯ ಪಲಾವ್ ಅಂತಾದರೂ ಅನ್ಬೋದು, ಎರಡೂ ಆಗುತ್ತೆ. ನೆಕ್ಸ್ಟು ರುಬ್ಬಿಟ್ಕೊಂಡಿರೋ ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಪುದೀನ ಪೇಸ್ಟ್ ಹಾಕ್ಕೊಳ್ತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿಲ್ಲ, ಅದನ್ನು ಹಾಕ್ಕೋಬೇಕು. ಆದರೆ ಖಾಲಿಯಾಗಿತ್ತು ಅಂದ್ಬಿಟ್ಟು ಖಾರದ ಪುಡಿ ಹಾಕಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಆಮೇಲೆ ರಾತ್ರಿಯೇ ತರಕಾರಿ ಎಲ್ಲ ತೊಳೆದು ನೀಟಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ನಿದ್ದೆ ಕಣ್ಣಲ್ಲಿ ಸ್ವಲ್ಪ ದಪ್ಪ ದಪ್ಪಾಗಿ ಕಟ್ ಮಾಡಿಬಿಟ್ಟಿದ್ದೀನಿ. ಹಂಗೇನೆ ಬಟಾಣಿನೂ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಪಲಾವ್ಗೆ ಕ್ಯಾಪ್ಸಿಕಮ್ ಹಾಕಿ ಮಾಡಿದ್ರೆ ನನಗೆ ಸಖತ್ ಇಷ್ಟ ಆಗುತ್ತೆ ಆ ಟೇಸ್ಟು. ಉಪ್ಪು ಹಾಕಿನೂ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಒಂದೇ ಸಲ ಉಪ್ಪು ಹಾಕ್ಕೊಬಿಡ್ತೀನಿ ನಾನು. ತರಕಾರಿ ಎಲ್ಲ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿದ್ರೆ ಚೆನ್ನಾಗಿರುತ್ತೆ ಅಂತ. ಎಣ್ಣೆನಲ್ಲಿ ಎಷ್ಟು ನಾವು ತರಕಾರಿ ಫ್ರೈ ಮಾಡ್ಕೊಳ್ತೀವಿ ಅಷ್ಟು ಟೇಸ್ಟಾಗಿ ಬರ್ತೈತೆ. ಮತ್ತು ಹಸಿ ಹಸಿ ಅನ್ಸಲ್ಲ ತರಕಾರಿ ಅನ್ನ ಜೊತೆ ತಿನ್ನಬೇಕಾದ್ರೆ. ಅದಕ್ಕೋಸ್ಕರ ಮಸಾಲೆನಲ್ಲಿ ಮತ್ತು ಎಣ್ಣೆಯಲ್ಲಿ ಜಾಸ್ತಿ ಫ್ರೈ ಮಾಡ್ಕೋಬೇಕು. ಇದೊಂದು ಅರ್ಧ ಮುಕ್ಕಾಲು ಭಾಗದಷ್ಟು ಬೆಂದ್ಬಿಡಬೇಕು ಎಣ್ಣೆಲೇನೆ. ಆಗ ಮೆಂತ್ಯ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಒಂದು ಇಡಿಯಷ್ಟು ಹಾಕ್ಕೊಂಡೆ. ಎಳೆ ಮೆಂತ್ಯ ಸೊಪ್ಪು ತುಂಬ ಚೆನ್ನಾಗಿತ್ತು. ಮತ್ತು ಮೆಂತ್ಯ ಪಲಾವ್ ಮಾಡಬೇಕಾದ್ರೆ ಅದು ಸ್ವಲ್ಪನೂ ಕಸರೆ ಬರಬಾರ್ದು ಅಂದರೆ ಈ ಥರ ಅದನ್ನು ಸಹ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪನೂ ಕಸರೆ ಬರಲ್ಲ. ಕಡ್ಡಿ ಕಡ್ಡಿ ಇದ್ರೂ ಹಾಕ್ಕೋಬೋದು, ಅದರಲ್ಲಿ ಪ್ರೋಟೀನ್ ಅಂಶ ಎಲ್ಲ ಜಾಸ್ತಿ ಇರ್ತೈತೆ. ಸಾಫ್ಟ್ ಆದಮೇಲೆ ಧನಿಯಾ ಪುಡಿ, ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಇನ್ನೊಂದು ಖಾರದ ಪುಡಿನೂ ಹಾಕ್ಕೊಂಡೆ, ಕಲರ್ ಚೆನ್ನಾಗಿ ಬರುತ್ತೆ ಆಶೀರ್ವಾದ್ ಖಾರದ ಪುಡಿ ಅಂದ್ಬಿಟ್ಟು. ಮತ್ತು ಮಿಲ್ಲಲ್ಲಿ ತಂದಿರೋ ಖಾರದ ಪುಡಿ, ಇವೆರಡನ್ನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಸಾಲೆ ಎಲ್ಲ ಚೆನ್ನಾಗಿ ಬೇಯಬೇಕು, ಆವಾಗ ಖಾರ ಖಾರ ಅನ್ಸಲ್ಲ ತಿನ್ನಬೇಕಾದ್ರೆ. ಹಂಗಾಗಿ ಒಂದು ಮೊಸರು ಒಂದು ಗ್ಲಾಸಷ್ಟಾಗಿ ಕಲಿಸ್ಕೊಳ್ತಾ ಇದ್ದೀನಿ. ಮೊಸರು ಇಲ್ಲ ಅಂದರೆ ನಿಂಬೆ ರಸ ಆದರೂ ಹಾಕ್ಕೊಬೋದು. ಪಲಾವ್ಗೆ ಈ ಥರ ಮೊಸರಾಗಲಿ ನಿಂಬೆ ರಸ ಹಾಕ್ಕೊಂಡ್ರೆ ಜಾಸ್ತಿ ಟೇಸ್ಟ್ ಬರ್ತೈತೆ. ಮತ್ತು ನಾನು ರೇಷನ್ ಅಕ್ಕಿನೇ ಹಾಕಿ ಮಾಡ್ಕೊಳ್ತಾ ಇದ್ದೀನಿ. ಈ ಅಕ್ಕಿದು ಒಂದೇ ತಲೆನೋವು, ಹೆಂಗೆ ಮಾಡಿದ್ರು ಗಂಜಿ ಗಂಜಿ ಬರುತ್ತೆ. ಹಂಗಾಗಿ ಇವತ್ತು ಸ್ವಲ್ಪ ನೀರು ಕಮ್ಮಿ ಇಟ್ಟು ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಅದಕ್ಕೆ ಬಿಸಿನೀರು ಸೈಡಲ್ಲಿ ಕಾಯಿಸಿಟ್ಕೊಂಡಿದ್ದೆ, ಅದನ್ನೇ ಹಾಕ್ಕೊಳ್ತಾ ಇದ್ದೀನಿ. ಬೇಗ ಆಗುತ್ತೆ ಅಡುಗೆ ಅಂದ್ಬಿಟ್ಟು. ಅರ್ಜೆಂಟಲ್ಲಿ ಅಡುಗೆ ಆಗಬೇಕಿತ್ತು, ನಾನು ಬೇರೆ ಇನ್ನೂ ರೆಡಿ ಆಗಿರಲಿಲ್ಲ. ಬೇಗ ಹೋಗಿ ಬೇಗ ಬರಬೇಕು ಅಂತ ಅರ್ಜೆಂಟ್ ಅರ್ಜೆಂಟಾಗಿ ಮಾಡ್ತಿದ್ದೆ. ಹಂಗೂ ಲೇಟೇ ಆಯಿತು. ಈ ಥರ ಬಿಸಿನೀರು ಹಾಕ್ಕೊಂಡ್ಮೇಲೆ ಸ್ವಲ್ಪ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯಲ್ಲ ನೋಡಿಕೊಂಡು ಇನ್ನೊಂದು ಸ್ವಲ್ಪ ಉಪ್ಪು ಬೇಕಿತ್ತು, ಉಪ್ಪು ಹಾಕ್ಕೊಂಡೆ. ಅದು ಕುದಿ ಬರ್ಬೇಕಾದ್ರೆ ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡೆ. ಒಗ್ಗರಣೆಗೆ ಬೇಕಾದ್ರೂ ತುಪ್ಪ ಹಾಕ್ಕೊಬೋದು ಸ್ಟಾರ್ಟಿಂಗಲ್ಲೇ. ನಾನು ಈಗ ಹಾಕ್ಕೊಂಡೆ, ಒಂದು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ತುಪ್ಪ ಹಾಕ್ಕೊಂಡ್ರೆ ಸಾಫ್ಟಾಗಿ ಬರುತ್ತೆ, ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಇದು ಚೆನ್ನಾಗಿ ಕುದಿಬೇಕು. ಒಂದು ಅರ್ಧದಷ್ಟು ಅಕ್ಕಿ ಬೆಂದಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿ ಕ್ಯಾಪ್ ಕ್ಲೋಸ್ ಮಾಡಿ ಒಂದೇ ಒಂದು ವಿಸಿಲ್ ಬೇಯಿಸ್ಕೊಂಡ್ರೆ ಸಾಕು. ಹಿಂಗೆ ಮಾಡ್ಕೊಳ್ಳೋದ್ರಿಂದ ತಳ ಅಂಟಲ್ಲ, ಸೀದೋಗಲ್ಲ, ಸೂಪರಾಗಿ ಬರುತ್ತೆ. ಅಪ್ಪಿ ನಿಂಗೆ ಒಂದು ಗುಡ್ ನ್ಯೂಸು, ಅಡುಗೆ ಮನೆಗೆ ಬಾ ಸ್ವಲ್ಪ ಬಾ.
ಓಕೆ.
ಸಿಲಿಂಡ್ರ್ ಉರಿತಾರದ್ ನೋಡು.
ಹ್ಞೂ ಹ್ಞೂ
ಬಾತು ಬಾತ್ ಆಯ್ತು, ಬಾತ್ ಇವತ್ತು ಹೆಂಗಾಗ್ತೈತೋ ಏನೋ ಒಂದು ಗೊತ್ತಾಗ್ತಾ ಇಲ್ಲ.
ಛೇ, ಆರೋಯ್ತು. ಬೆಳಗ್ಗೆ ತಾನೇ ಒಂದ್ ರೌಂಡ್ ಮನ್ಸಿಗೆ ಅನಿಸ್ತಪ್ಪಿ, ಖಾಲಿ ಆಗ್ಬೋದಾ ಅನ್ಕೊಂಡೆ, ಹಂಗೆ ಖಾಲಿ ಆಗೋಯ್ತು. ಓಕೆ, ಅದು ವಿಸಿಲ್ ತೆಗಿಯಲ್ಲ ಫ್ರೆಂಡ್ಸ್, ಅರ್ಧ ಕುಕ್ಕಾಗಿತ್ತು, ಒಂದು 5 ನಿಮಿಷ ಬೇಯಿಸಿದ್ದೀನಿ. ಆಮೇಲೆ ಫುಲ್ ವಿಸಿಲ್ ಹೋದ್ಮೇಲೆ ತೆಗ್ದು ನೋಡ್ತೀನಿ, ಆಗಿರ್ಬೋದೇನೋ ನೋಡೋಣ. ಶಿವಕುಮಾರ್ ಅದೃಷ್ಟ ಇವತ್ತು. ಬನ್ನಿ ಫ್ರೆಂಡ್ಸ್, ಈಗ ನಮ್ಮ ಬಾತ್ ನೋಡುವ. ಬೈ ಚಾನ್ಸ್ ಆಗ್ಲಿಲ್ಲ ಅಂದ್ರೆ ಸ್ವಲ್ಪ ಹೊತ್ತು ಕೆಂಡದ ಮೇಲೆ ಇಡ್ಬೋದಲ್ಲ, ಕುಕ್ಕರಲ್ಲೇನೆ ಬೇಯ್ತೈತೆ, ನೋಡೋಣ ಆಗಿರ್ತೈತೋ ಇಲ್ಲೋ. ಅಪ್ಪಿ ಕೆಂಡ ಇನ್ ಸ್ವಲ್ಪ ಹೊತ್ತು ಒಂದ್ 2 ನಿಮಿಷ ಇಕ್ಕಿದ್ರೆ ಆಗ್ತೈತಪ್ಪಿ ನೀಟಾಗಿ. ಹಾ ಬಾ. ಈಗ ಈ ಹೆಂಚಿನ ಮೇಲೆ ಕೆಂಡ ಹಾಕಿ ಅಪ್ಪಿ, ಹೆಂಚು ಬಿಸಿ ಮಾಡು, ಹೆಂಚು ಮೇಲೆ ಕೆಂಡ ಹಾಕ್ಬಿಟ್ಟು ಸ್ವಲ್ಪ ತಿಟ್ಬಿಡ್ತೀನಿ ಅಷ್ಟೇ.
ಏ ಹಂಚ್ ಮೇಲೆ ಮಾಡ್ತೀನಿ ಬಿಡ, ಹಂಚ್ ಕಾಯ್ದಿರ್ತದೆ.
ಇಲ್ಲೇ ಇಟ್ಬಿಡ್ತೀನಿ ನೀರಲ್ಲೇ.
ಹ್ಞೂ
ಈ ವಿಕಾರವಾದ ಜಾಗದಲ್ಲಿ ನಾವು ಅಡುಗೆ ಮಾಡ್ಕೊಂಡು ತಿನ್ನೋದೆ.
ಇಟ್ಬಿಡ್ತೀನಿ.
ಇಡು ಮತ್ತೆ, ಹಂಗೆ ಇಡುವ ಮತ್ತೆ. ಒಂದೆರಡು ನಿಮಿಷ ಇಟ್ರೆ ಸಾಕಪ್ಪಿ.
ಇದಾವಪ್ಪಿ.
ಎತ್ಕೊಬರ್ಲಾ ಅಪ್ಪಿ? ಸದ್ಯ ಇನ್ನೊಂದ್ 5 ನಿಮಿಷ ಅಡ್ಗೆ ಆಗೋ ಅಷ್ಟ್ರಲ್ಲಿ ಖಾಲಿ ಆಯ್ತು. ಪೂರ್ತಿ ನಾನು ಅಕ್ಕಿ ಗಿಕ್ಕಿ ತೊಳೆದಾಕಿದ್ಮೇಲೆ ಖಾಲಿ ಆಗ್ಬಿಟ್ಟಿದ್ರೆ ಏನ್ ಗತಿ? ಇಡ್ಲಾ?
ಹ್ಞೂ
ಅಯ್ಯಪ್ಪ, ಒಲೆ ಮನೆ ದಬ್ಬಕೊಂಡ್ ಬಿದ್ರೆ ಕಷ್ಟ ಅಷ್ಟೇ. ನೋಡಿ ಫ್ರೆಂಡ್ಸ್, ಹಿಂಗ ಐಡಿಯಾ ಮಾಡಿ. ಝೂಮಲ್ಲಿ ತೋರಿಸ್ಬಿಡಪ್ಪಿ, ನಾನು ಮೇಕಪ್ ಮಾಡಿಲ್ಲ.
ಹ್ಞೂ.
ಏನಾದ್ರು ಅರ್ಜೆಂಟಾಗಿ ಒಲೆ silenderkaali ಆದ್ರೆ ಈ ತರ ಐಡಿಯಾ ಮಾಡಿ. ಕುಕ್ಕರು ಗಲೀಜಾಗಲ್ಲ, ಮಸಿ ಆಗಲ್ಲ, ತೊಳೆಯಂಗಿರಲ್ಲ, ಅಡ್ಗೆನೂ ಆಗಿರ್ತೈತೆ. ನೋಡಿ, ಸೋ ಸಿಂಪಲ್ ನಮ್ ಟೆಕ್ನಿಕ್ಕು. ಉರಿ ಹಾಕ್ಬೇಡ, ಬಿಸಿಲೇ ಇದಾಗ್ತೈತ್ ಬಿಡಪ್ಪಿ.
ಪಾಪಿ ಬಾತ್ ನೋಡುವ.
ಬಾ ಬಾ ಸೀದಾ ಬಸ್ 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 ನೋಡ ಬಾ
<laughs> ಹೊಗೆ ಬಟ್ಟೆಗಳೆಲ್ಲ ಆಚೆ ಎತ್ತಾಕ್ಬಿಟ್ಟಿದೀನಿ.
ಬಾರ.
ನಡಿಯಪ್ಪ, ಬಂದೆ. ನಾನೇ ಓಪನ್ ಮಾಡ್ಬೇಕಾ? ಅಯ್ಯಪ್ಪ,
ಪಲಾವ್.
<laughs> ಆಗೈತಲ್ಲ, ಕರೆಕ್ಟಾಗಿ ಆಗೈತೆ. ಬಾ, ಬಡ್ಸ್ಕೊಡ್ತೀನಿ.
ನಾನು
ಅಯ್ಯಪ್ಪ, ಸೊಂಟ ಮೆಟ್ಟಾಕಪ್ಪ ಆಚೆ ಒಂದು.
ಕಿಚನ್ ಬಡಿಸ್ಕೊಡು.
ಸ್ವಲ್ಪನೂ ತಳ ಅಂಟಿಲ್ಲ ಫ್ರೆಂಡ್ಸ್, ಸೂಪರಾಗಿ ಬಂದೈತೆ.
ಫ್ರೆಂಡ್ಸ್
ಟೇಸ್ಟ್ ನೋಡಪ್ಪ, ನಾನು ಹೋಗ್ತೀನಿ, ಫ್ರೆಶ್ ಆಗಬೇಕು. ಇದರಿಂದ ಒಂದು ಸ್ವಲ್ಪ ಟೈಮ್ ಹಿಡೀತು. ಇಷ್ಟೊತ್ತು ಫ್ರೆಶ್ ಆಗಿ ಹೋಗ್ತಾ ಇರೋನಿ. ತಣ್ಣಗೆ ನಿಧಾನಕ್ಕೆ ತಿನ್ನು, ತಣ್ಣಗಾದ್ಮೇಲೆ.
ಚೆನ್ನಾಗೈತೆ, ಸೂಪರ್ ಆಗಿದೆ.
ಸೂಪರ್ ಆಯ್ತಾ? ಸರಿ, ನೀನು ಆರಿಸ್ಕೊಂಡು ನಿಧಾನಕ್ಕೆ ತಿನ್ನು, ನಾನು ಫ್ಯಾನ್ ಹಾಕ್ಬಿಟ್ಟು ಹೋಗ್ತೀನಿ, ನಾನು ಫ್ರೆಶ್ ಆಗಿ ಬರ್ತೀನಿ.
ಹಾಂ, ಗೊತ್ತಾದ್ರೆ ಆಟೋದ ಬರ್ತಾರೋ.
ಗೊತ್ತಾಗ್ಲಿಲ್ಲ ಅಂದ್ರೆ ಆಟೋದಲ್ಲಿ ಬರ್ಬೇಕಾ? ಅವತ್ತು ಎಲ್ಲ ಅಳ್ಕೊಂಡಂಗೆ ಇಳ್ಕೊಬಿಟ್ರೆ
2 3 ಗಂಟೆ ಓಪನ್ ಇರುವಾಗ
ಎಷ್ಟು ಸಲ ಹೋಗ್ಬಿಟ್ಟು ಬಂದ್ರು ನನ್ ಕನ್ಫ್ಯೂಷನ್ ಫ್ರೆಂಡ್ಸ್. ಈಗ ಹೊರಡ್ತಾ ಇದ್ದೀನಿ ಫ್ರೆಂಡ್ಸ್. ನಾನು ಏನಕ್ಕೆ ಅರ್ಜೆಂಟಾಗಿ ಹೋಗ್ತಾ ಇದ್ದೀನಿ ಈಗ ಅಂತ ಅಲ್ಲೋದ್ಮೇಲೆ ಗೊತ್ತಾಗ್ತೈತೆ ನಿಮಗೆ, ಹೇಳ್ತೀನಿ. Tom, bye, take care, take care your health, coming soon. ಗಂಡನ್ಗೆ ಏನು ಖುಷಿನೋ ಕಳ್ಸ್ಕೊಡ್ಬೇಕು ಹೆಂಡ್ತಿನಂದ್ರೆ.
ಸಂಜೆವರೆಗೂ ಮಳೆ ಬರಲೇ ಇದ್ರೆ ಸಾಕು. ಮಳೆ ಬಿದ್ದರೆ ಜರ್ನಿ ಮಾಡಕ್ಕೆ ಒಂಥರ ಪಿಚ ಪಿಚ ಅಂತ. ಬಾಯ್ ಟಾಮ್. ಟಾಮ್ ಅವ್ನ ರಿಯಾಕ್ಷನ್ ನೋಡಿದ್ರೆ ಎಲ್ಲಾದ್ರೂ ಹೋಗು, ನನ್ನನ್ನು ಮಾತ್ರ ಮಾತಾಡಿಸ್ಬೇಡ ಅನ್ನೋ ಥರ ಐತೆ. ನನ್ನ ಡ್ರೆಸ್ ಮ್ಯಾಚಿಂಗ್ ಬ್ಯಾಗ್ ಫ್ರೆಂಡ್ಸ್. ನಾವೆಲ್ಲಾದ್ರೂ ಈ ಥರ ಬಸ್ಸಲ್ಲಿ ಜರ್ನಿ ಮಾಡ್ಬೇಕಾದ್ರೆ ಆರಾಮಾಗಿ ಈ ಥರ ಡ್ರೆಸ್ ಹಾಕೊಂಡು ಹೋಗ್ಬಿಟ್ರೆ ಬೆಸ್ಟು. ಜೀನ್ಸು ಅವು ಇವು ಎಲ್ಲ ಉಸಿರು ಕಟ್ದಂಗೆ ಇರ್ತೈತೆ. ಅದಕ್ಕೆ ಫ್ರೆಂಡ್ಸ್ ಈ ಥರ ಡ್ರೆಸ್ ಹಾಕ್ಕೊಂಡೇ ಹೋಗ್ತೀನಿ ನಾನು. ನೋಡಿ ಫ್ರೆಂಡ್ಸ್, ಅವನು ನಾನು ಬಂದೆ ಬರಲಿಲ್ಲ, ಶಿವ ಗಾಡಿ ಎತ್ತಿದ ತಕ್ಷಣ ಬರ್ತಾವನೆ.
ಏ ಹೋಗಿಲ್ಲ ಮೈಕ.
ಅಷ್ಟು ಪ್ರೀತಿ ಶಿವ ಮೇಲೆ. ಕುಮಾರ್ ಹೋಗ್ಬಿಟ್ಟು ಬರ್ತೀನಿ, ಇದ್ರ ಬಗ್ಗೆ ಏನು ಹೇಳ್ತೀಯಾ?
ಹೋಗಿ ಬರೋ.
ಏನು ಮುಖ ತಾವ್ರೆ ಥರ ಅಳ್ಬಿಟ್ಟೈತಿ ಇವತ್ತು.
ಏನು ಮಾಡಿ ಹೋಗ್ತೀನಿ ಅಂತ ಏನು ಮಾಡಿ ಹೋಗು.
ಬನ್ನಿ ಫ್ರೆಂಡ್ಸ್ ಹೋಗೋಣ. ಬಸ್ ಸ್ಟಾಪಲ್ಲಿ ಒಂದು ಅರ್ಧ ಮುಕ್ಕಾಲು ಗಂಟೆಗೆ ಆದಮೇಲೆ ಇನ್ನೇನು ತಲೆ ಸುತ್ತ ಬೀಳ್ತೀನಿ ಅನ್ನೋ ಟೈಮ್ಗೆ ಬಸ್ ಬಂತು. ಅಪ್ಪ ಸದ್ಯ ಅಂತ ಬಸ್ ಹತ್ತಿದ ತಕ್ಷಣ ಸೀಟ್ ಸಿಕ್ತು. ಇದೇ ಇವತ್ತಿನಲ್ಲಿ ಖುಷಿ ವಿಷಯ ಅಂದರೆ ಸೀಟ್ ಸಿಕ್ಕಿದ್ದು. ನಮ್ಮ ಕಡೆ ಸೀಟ್ ಸಿಗೋದು ತುಂಬಾ ಕಷ್ಟ, ಯಾವಾಗಲೂ ರಶ್ ಇರ್ತೈತೆ. ಇನ್ನೊಂದು ಆಶ್ಚರ್ಯಕರ ವಿಷಯ ಏನಂದರೆ 1 ಕಿಲೋಮೀಟರ್ವರೆಗೂ ಈ ಥರ ಟ್ರಾಫಿಕ್ ಇತ್ತು ಒಂದು ಏರಿಯಾದಲ್ಲಿ. ನನಗೆ ಶಾಕ್ ಆಯಿತು. ಆಮೇಲೆ ಅರ್ಥ ಆಯಿತು, ಅರ್ಧಕ್ಕರ್ಧ ಜನ ಟ್ರಾಫಿಕಲ್ಲೇ ಅವ್ರ ಜೀವನ ಕಳೀತಾ ಇದ್ದಾರೆ ಅಂತ. ಅಯ್ಯೋ ಪಾಪ ಅನ್ನಿಸ್ತು. ಸಡನ್ನಾಗಿ ಅವ್ರಿಗೇನಾರು ಹಸುವಾಯಿತು ಅಂದರೆ ಈ ಟ್ರಾಫಿಕಲ್ಲಿ ಏನು ಮಾಡ್ತಾರೆ? ನಾನು ಅಂದ್ಕೊಂಡೆ ಕಾರಲ್ಲೇ ಊಟ ತಿಂಡಿ ಸ್ಟೌವು ಅಡುಗೆ ಪಡ್ಗೆ ಎಲ್ಲ ಮಾಡ್ಕೊಂಡು ತಿನ್ಕೊಬಿಡ್ತಾರೇನೋ ಅಲ್ಲೇ ಅಂತ ಅಂದ್ಕೊಂಡೆ. ಸದ್ಯ ನಾನು ಈ ಸಿಟಿಲಿ ಇಲ್ಲ ಬಚಾವ್ ಅಂತ ಅಂದ್ಕೊಂಡು ಆರಾಮಾಗಿ ಹೋದೆ. ಫ್ರೆಂಡ್ಸ್, ನಾನು ಬೆಳಗ್ಗೆ ಹೇಳಿದ್ನಲ್ಲ ಎಲ್ಲ ಒಂದು ಜಾಗಕ್ಕೆ ಹೋಗ್ತಿದ್ದೀನಿ ಅಂತ, ಬಂದೆ ನೋಡಿ.
ಸರ್ಪ್ರೈಸ್ ಆಗಿ ಬಂದವಳ ಮಧು, ಹಂಗಾದ್ರೆ ಹೇಳ್ಬಿಟ್ ಬಂದಿಲ್ವಾ?
ಒಂದು ತಿಂಗಳಿಂದ ಪ್ಲಾನ್ ಮಾಡ್ಕೊಂಡು ಮಾಡ್ಕೊಂಡು ಕೊನೆಗೆ
ಒಂದ್ ತಿಂಗ್ಳ್ಯಾಕ್ ತುಂಬಾ ದಿನನೇ ಆಗೈತೆ ಪ್ಲಾನ್ ಮಾಡಕ್ ಶುರು ಮಾಡಿ ಮಧು. ಬಟ್ ಆದ್ರೆ ಇವತ್ತು ಬರೋ ಚಾನ್ಸ್ ಸಿಕ್ಕಿದೆ. ಇವತ್ ಬರ್ತೀನಿ ಅಕ್ಕ, ಈ ವಾರ ಬರ್ತೀನಿ ಅಕ್ಕ, ನೆಕ್ಸ್ಟ್ ವಾರ ಬರ್ತೀನಿ ಅಕ್ಕ ಹಿಂಗ ಅನ್ಕೊಂಡು ನನ್ ಮನೆ ಪೇಂಟಿಂಗೇ ಮುಗಿಸ್ಬಿಟ್ಟೆ ಅಕ್ಕ ಮಧು ಬರೋದ್ರೊಳಗೆ. ಅಷ್ಟು ಲೇಟ್ ಆಗಿ ಬಂದವಳೆ. ಊರಿಗೂ ಹೋಗ್ತೀನಿ ಹೋಗ್ತೀನಿ ಅನ್ಕೊಂಡು ಊರಿಗೂ ಹೋಗ್ಲಿಲ್ಲ, ಇಲ್ಲಿ ಬರ್ತೀನಿ ಬರ್ತೀನಿ ಅಂತ ಇಲ್ಲಿಗೂ ಬಂದಿರ್ಲಿಲ್ಲ ಅವಳು.
ಶಿವಂತ ಈ ಕಾಲಕ್ಕೆ ಊರು ಕರ್ಕೊಂಡೋಗಂಗೆ ಕಾಣಲ್ಲ ಫ್ರೆಂಡ್ಸ್, ಅದಕ್ಕೆ ಕರ್ಕೊಂಡೋಗಿಲ್ಲ ಅಂದ್ರೆ ಅಷ್ಟೇ ಹೋಯ್ತು ಅಂದ್ಬಿಟ್ಟು ನಾನು ಇಲ್ಲಿ ಬಂದೆ. ತಲೆನೋವು ಬಂದ್ಬಿಡ್ತು ಫ್ರೆಂಡ್ಸ್ ಅಲ್ಲಿಂದ ಬರೋಷ್ಟರಲ್ಲಿ. ನನ್ಗೆ ಗೊತ್ತಿರ್ಲಿಲ್ಲ ವಾತಾವರಣ ಹಿಂಗೆ ಕೋಲ್ಡ್ ಇದ್ರೆ ಈ ತರ ಇರ್ತೈತೆ ಜರ್ನಿ ಮಾಡಿದ್ರೆ ಅಂತ. ಫುಲ್ ತಲೆ ಎಲ್ಲ ಇಟ್ಕೊಂಡ್ಬಿಟ್ಟಿತ್ತು. ಈಗ ಒಂದ್ ಸ್ವಲ್ಪ ಪರವಾಗಿಲ್ಲ,
ಸರಿಯಾಗಿ ಸ್ನಾನ ಮಾಡ್ಕೊಂಡು ಗಾಳಿಲಿ ಆರಾಮಾಗಿ ಬಂದವಳು ಸುತ್ತಾಡ್ಕೊಂಡು. ಅದಕ್ಕೇನೆ ಬಂದ ತಕ್ಷಣ ಅಕ್ಕ ತಲೆ ಹಿಡ್ದುಟ್ಟೈತೆ ಅನ್ಬಿಟ್ಟು ವಿಕ್ಸ್ ಹಚ್ಕೊಂಡ್ ಕೂತಿದ್ಲು ಇಷ್ಟೊತ್ವರ್ಗುನು ಬಂದು.
ಈಗ ಒಂದ್ ಸ್ವಲ್ಪ ಫ್ರೀ ಆಯ್ತು ತಲೆ ಎಲ್ಲ. ಈಗ ಮಾತಾಡಕ್ ಒಂದ್ ಸ್ವಲ್ಪ ಎನರ್ಜಿ ಬಂತು. ಫುಲ್ ಅಡುಗೆಗಳೆಲ್ಲ ಆಗ್ತಾ ಇದೆ.
ಮಧು ಫೇವ್ರೇಟ್ ಅಂದ್ಬಿಟ್ಟು ಫಿಶ್, ಇದು fishkabab, ಇದು ಫಿಶ್ ತವಾ ಫ್ರೈ, ಇಲ್ಲಿ ಫಿಶ್ ಗ್ರೇವಿ ಮಾಡಿಟ್ಟಿದ್ದೀನಿ.
ಫಿಶ್ ಶಿವ ಫುಲ್ ಹೊಟ್ಟೆ ಉರ್ಕೋತಿದ್ವಿ ವಿಡಿಯೋ ನೋಡ್ಬಿಟ್ಟು.
ಶಿವಣ್ಣಗೂ ಕೊಟ್ಟೆ ಕಳ್ಸೋದಲ್ಲ, ಹಂಗೆ ಕಳ್ಸಲ್ವಲ್ಲ, ಹೊಟ್ಟೆ ಉರ್ಕೊಳ್ಳೋದ್ ಬೇಡ, ಹೊಟ್ಟೆ ನೋವು ಬರೋದ್ ಬೇಡ ನಮ್ಗೆ ಅನ್ಬಿಟ್ಟು ನಾವು ಹಾಕೊಟ್ಬಿಡ್ತೀವಿ ಶಿವಣ್ಣನ್ಗೂ ಕೂಡ.
ನಾನ್ ಮಾಡಿದ್ದೆ ಮೊನ್ನೆ, ಸಖತ್ತಾಗಿ ಬಂದಿತ್ತು ಎಲ್ಲ ಅಲ್ಲೇ ನೀರ್ ಬಿಟ್ಕೊಂಡು.
ಏನ್ ತವಾದ ಏನಾಗಲ್ವಲ್ಲ ಇದಕ್ಕೆ?
ಮೊಸರು ಹಾಕೊಂಡು ಕಲ್ಸ್ಕೊಬಿಟ್ಟಿದ್ದೆ, ಗೊತ್ತಾಗ್ದೆ.
ಮೊಸರು ಹಾಕ್ಬಾರ್ದು ಫಿಶ್ಗೆ, ಮೊಟ್ಟೆನೂ ಹಾಕ್ಬಾರ್ದು, ಮೊಸರು ಹಾಕ್ಬಾರ್ದು. ಈ ತರ ತವಾ ಫ್ರೈ ಏನಾದ್ರು ಮಾಡ್ತೀನಿ ಅಂದ್ರೆ ಡೈರೆಕ್ಟ್ ಹಂಗೇನೆ ನೀರಲ್ಲಿ ಕಲ್ಸ್ಕೊಂಡ್ರೆ ಸಾಕು. ಲೆಮನ್ ಜ್ಯೂಸ್ ಅಷ್ಟೇ, ಲೆಮನ್ ಜ್ಯೂಸ್ ಅಷ್ಟೇನೆ.
ಅದು ನಿಂಬೆ ರಸ ಮಾತ್ರ ಹಾಕೋಬೇಕಿತ್ತು, ಮೊಸರು ಹಾಕ್ಬಿಟ್ಟೆ.
ನೋಡೋಣ ನಮ್ಮನೆ ಹೆಂಗೈತೆ ನೋಡ್ಬಿಟ್ಟು ಟೇಸ್ಟ್ ಹೇಳ್ತಾಳೆ ಮಧು.
ನೀವು ತಿಂತೀರಾ ಫಿಶ್?
ಏಕೆ ನಾವೇ ಅದೇನೋ ಯಾವ್ದಾದ್ರು ಕ್ಯಾಸ್ಟ್ಗೆ ಅಂತ ಆಯ್ತಾ, ಈ ಜಾತಿಯವ್ರು ತಿನ್ಬಾರ್ದು, ಈ ದೇವ್ರವ್ರು ತಿನ್ಬಾರ್ದು ಅಂತ
ನಾನು ಯಾವತ್ತು ರೆಸಿಪಿ ನೋಡ್ಲಿಲ್ಲ ಫಿಶ್, ಹಂಗಾಗಿ ತಿನ್ನಲ್ವೇನೋ ಅನ್ಕೊಂಡೆ.
ಇಲ್ಲ. ನಮ್ಮನೇಲಿ ನಮ್ಮ ಅತ್ತೆ ಮನೆ ಕಡೆ ಫೇಮಸ್. ನಮ್ಮ ಮಾವ ಫಿಶ್ ಹಿಡಿಯೋರಂತೆ ಮುಂಚೆ.
ಹಾ.
ಸಂತು ಹೇಳ್ತಾರೆ ನಾವು ಫಿಶ್ ಬಿಡಿಸಿ ತಿಂದಿರೋ ಮೂಳೆನೆ ಕೆಜಿ ಗಟ್ಲೆ ತಿನ್ಬೋದು ಅಂತಾರೆ. ಬಟ್ ನಾನು ಅಷ್ಟು ಇಷ್ಟಪಡ್ತೀನಲ್ಲ, ಗ್ರೇವಿ ಅಂತ ತಿಂತೀನಿ, ಸಾಂಬಾರ್ ಸ್ವಲ್ಪ ಕಮ್ಮಿ ನಾನ್ ತಿನ್ನೋದು, ಸಂತು ಜಾಸ್ತಿ ತಿಂತಾನೆ.
ಹ್ಮ್.
ಒಳ್ಳೇದಲ್ವಾ ಮಕ್ಳಿಗೆ ಅವ್ರಿಗೆಲ್ಲ
ಹಾ, ಚಿಕ್ಕ ವಯಸ್ಸಲ್ಲಿ ನಮಗೂ ಇದನ್ನೇ ಜಾಸ್ತಿ ತಿನ್ನಿಸ್ತಿದ್ರು.
ಒಳ್ಳೇದು. ಅದನ್ನ ತಿನ್ನೋದ್ರೆ ಬುದ್ಧಿ ಚುರುಕು, ಅದಕ್ಕೆ ಮಧುಗೆ ಇಷ್ಟೊಂದು ಜಾಸ್ತಿ ಬುದ್ಧಿ ಬಂದ್ಬಿಟ್ಟಿರೋದು. ಅಯ್ಯೋ ಬಿತ್ತು.
ಇನ್ನ ಮಕ್ಳು ಯಾರು ಬಂದಿಲ್ಲ ಫ್ರೆಂಡ್ಸ್, ಒಬ್ರು ಡೈರೆಕ್ಟರ್ ಬರ್ಬೇಕು, ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾ ಇದೀವಿ.
ಓ ಅವಳು ಮಮ್ಮಿ ಮಧು ಆಂಟಿ ಮನೆಗೆ ಹೋಗೋದು ಯಾವಾಗ ನಾವು, ಇಲ್ಲ ಮಧು ಆಂಟಿನ ಮನೆಗೆ ಬರೋದು ಯಾವಾಗ ಮಮ್ಮಿ ಅಂತ ಕೇಳ್ತಾನೆ ಇದ್ಲು. ನಾನ್ ಬೆಳಗ್ಗೆ ಹೇಳಿಲ್ಲ, ಇನ್ನು ಹೋಗುವಾಗ್ಲೇನೆ ಚಿಂತೆಗೆ ಬಿದ್ದೋಗಿರ್ತಾಳೆ, ಎಷ್ಟೊತ್ತು ಬರ್ತಾರ ಹೊರಟ್ಕಿಟ್ಟೋಯ್ತಾರ ಅಂದ್ಬಿಟ್ಟು ಚಿಂತೆಗೆ ಬಿದ್ಬಿಡ್ತಾಳೆ ಅಂದ್ಬಿಟ್ಟು ಅವಳಿಗೆ ಹೇಳೇ ಇಲ್ಲ, ಬಂದಾಗ ನೋಡ್ಕೊಳ್ಳಿ ಸರ್ಪ್ರೈಸ್ ಆಗಿ ಅಂದ್ಬಿಟ್ಟು ಸುಮ್ಮನೆ ಇದ್ದೀನಿ.
ಹಾ. ಹ್ಮ್. ಹ್ಮ್. 3 ಗಂಟೆ ಆಗುತ್ತಂತೆ ಫ್ರೆಂಡ್ಸ್ ಬರೋದು.
ಅಲ್ಲಿ ಇನ್ನೇನು ಇನ್ನು 1.5 ಗಂಟೆ ಟೈಮ್ ಬರ್ತಾರೆ.
2 ಅವರ್ ಜರ್ನಿ ಮಾಡ್ಕೊ ಬಂದಿದ್ದೀನಿ ನಾನು, ಇದೇ ಫಸ್ಟ್ ಟೈಮ್ ಇಷ್ಟು ಲೇಟ್ ಆಗಿದ್ದು.
12 ಗಂಟೆಗೆ ಬರ್ತೀನಿ ಅಂದ್ಬಿಟ್ಟು 1 ಗಂಟೆಗೆ ಬಂದವಳು ಮಧು. ನಮ್ಮನೆ ಟೇಸ್ಟ್ ನೋಡಿ ಇವತ್ತು ಮಧು ಇದು ಹೇಳೋದು ಹೆಂಗೈತೆ ಟೇಸ್ಟ್ ಅಂತ.
ಮೊನ್ನೆ ಮಾಡಿದ್ ನಾನು ಚೆನ್ನಾಗಿ ಬಂದಿರ್ಲಿಲ್ಲ ಫಿಶ್.
ಇವತ್ತು ನಮ್ಮನೆ ನೋಡಿ ಹೇಳು, ನೆಕ್ಸ್ಟ್ ಮಾಡು ಅದನ್ನ.
ಜಾಸ್ತಿ ಎಣ್ಣೆ ಕುಡ್ದ್ಬಿಡ್ತೈತೆ ನಾನು ಮಾಡಿದ್ರೆ, ಅದು ಅಷ್ಟೊಂದು ಚೆನ್ನಾಗಿ ಬರಲ್ಲ.
ಅಂದ್ರೆ ಕೆಲವೊಂದು ಫಿಶ್ ಮಧು, ಕೆರೆ ಮೀನುಗಳು ಈ ತರ ಫ್ರೈಗಳು ಎಣ್ಣೆ ಕುಡಿಯುತ್ತೆ, ಸಮುದ್ರದ್ದು ಅಷ್ಟು ಎಣ್ಣೆ ಕುಡಿಯಲ್ಲ ಮೀನುಗಳು, ಅದ್ರಲ್ಲೇ ಫ್ಯಾಟ್ ಇರುತ್ತೆ ಒಂದಷ್ಟು.
ಹಾ ಹಾ, ಶಿವ ತರೋದು ಜಾಸ್ತಿ ಚರ್ಬಿ ಇರ್ತೈತೆ ಅದ್ರಲ್ಲೇನೆ.
ಅದು ಆ ತರ ಚರ್ಬಿ ಇರೋದು ಎಣ್ಣೆ ಕುಡಿಯಲ್ಲ, ಅದ್ರಲ್ಲೇ ಚರ್ಬಿ ಇರುತ್ತೆ. ಅಂತದೆಲ್ಲ ಗ್ರೇವಿಗೆ ಸರಿ, ಸಾಂಬಾರ್ ಮಾಡ್ಬಾರ್ದು ಅದ್ರಲ್ಲಿ.
ಹ್ಮ್. ನಾನೆಲ್ಲ ಉಲ್ಟಾ ಪಲ್ಟಾ ಮಾಡ್ತಿದ್ದೆ.
ಇವಾಗ ಹೋಗಿ ನೋಡಿ ಟ್ರೈ ಮಾಡು ಇನ್ಮೇಲೆ ಬೇರೆ ಬೇರೆ ತರ.
ಆ,
ನೋಡ್ತಾ ನೋಡ್ತಾನೆ ಗೊತ್ತಾಗೋದು, ನಮಗೂ ಗೊತ್ತಾಯ್ತಿರ್ಲಿಲ್ಲ ಅವಾಗ ಹೆಂಗ್ ಮಾಡ್ಬೇಕು ಅಂತ. ಈಗ ನಾವು ಕಲ್ತಿದೀವಿ, ನೆಕ್ಸ್ಟ್ ನೀನು ಕಲ್ತ್ಕಂತಿ ಅಷ್ಟೇ.
ಹ್ಮ್. ಹ್ಮ್. ಅಂದ್ರೆ ಯಾವ್ಯಾವ ಮೀನು ಏನೇನ್ ಮಾಡ್ಬೇಕು ಅದೇ ಮಾಡ್ಬೇಕು.
ಮಾಡ್ಬೇಕು. ಕಾಟ್ಲಾ ಅಂದ್ರೆ ಸಾಂಬಾರ್ ಟೇಸ್ಟು. ಇದು ನಾನು ಇವಾಗ ಮಾಡಿರೋದು, ಇದು ಕಾಟ್ಲಾ ತವಾ ಫ್ರೈದು.
ಆ. ಹ್ಮ್. ಹ್ಮ್.
ಗ್ರೇವಿ ಮತ್ತೆ ಆ ಕಬಾಬು ರೂಪ್ ಚಾಂದ್ ಅಂತ ಬರುತ್ತೆ ಅದು.
ಹ್ಮ್.
ಇನ್ನ ಅದೇನೋ ಅಂಜಲ್ಲು ಅದೆಲ್ಲ ತಗೋತಾರೆ, ಹೆವಿ ಕಾಸ್ಟ್ಲಿ, ಅವೆಲ್ಲ ನಾವು ತಿನ್ನಲ್ಲ, ಹೆವಿ ದುಡ್ಡು ಜಾಸ್ತಿ ಬೇಡ ಅವರು ಅಂತ.
ಹ್ಮ್. ಹ್ಮ್.
ಬಟ್ ಇದು ರೂಪ್ ಚಾನ್ಸ್ ಚೆನ್ನಾಗಿರುತ್ತೆ ಮೀನು. ಕಾಟ್ಲದಲ್ಲಿ ಸಾಂಬಾರ್ ಮಾಡಿದ್ರೆ ಸಖತ್ತಾಗಿರುತ್ತೆ. ಬಟ್ ಅದು ಗ್ರೇವಿಗೆ ಅದು ಸೂಟ್ ಆಗಲ್ಲ.
ಚರ್ಬಿ ಜಾಸ್ತಿ ಇರ್ತೈತೆ ಅದರಲ್ಲಿ.
ಇದ್ರಲ್ಲಿ ಕಾಟ್ಲದಲ್ಲಿ ಚರ್ಬಿ ಬರಲ್ಲ, ಮುಳ್ ಜಾಸ್ತಿ ಇರುತ್ತೆ. ಇದು ರೂಪ್ ಚಾಂದಲ್ಲಿ ಚರ್ಬಿ ಇರುತ್ತೆ, ಗ್ರೇವಿಗೆ ಸರಿ ಹೋಗುತ್ತೆ. ಇದು ತಿನ್ನೋಡು, ತಿನ್ನೋ ಟೇಸ್ಟ್ ಹೇಳು.
Chicken kebab, tawa fry, fish sambar, ಅನ್ನ ರೆಡಿ ಫ್ರೆಂಡ್ಸ್. ನನ್ನ ಫೇವ್ರೆಟ್.
ಬ್ಯಾಟಿಂಗ್ಗೆ ಇವಾಗ ಮಧು ರೆಡಿ.
ಇಷ್ಟು ದಿನ ನನ್ನ ಊಟ ನನಗೆ ತಿಂದು ತಿಂದು ಬೋರ್ ಆಗ್ಬಿಟ್ಟಿತ್ತು.
ಆಯ್ತಾ?
ಸಖತ್ತಾಗೈತೆ.
ಆಯ್ತಾ? ಅದು ಓನ್ ಕ್ರಿಯೇಷನ್ ಗ್ರೇವಿ ಅದು.
ತೆಂಗಿನಕಾಯಿ ಹಾಕಿಲ್ಲಲ್ಲ?
ತೆಂಗಿನಕಾಯಿ ಇಲ್ಲ, ತೆಂಗಿನಕಾಯಿ ಇಲ್ಲ, ಚಕ್ಕೆ ಲವಂಗ ಇಲ್ಲ,
ಜೀರಿಗೆ ಮೆಣಸು ಹಾಕಿ ಮಾಡೋದು.
ಮೆಣಸು ಇಲ್ಲ, ಜೀರಿಗೆ ಅಷ್ಟೇ.
ನಾನೆಲ್ಲ ಉಲ್ಟಾ ಪಲ್ಟಾ ಮಾಡ್ತಾ ಇದ್ದೆ.
ಹೀಟು ಜಾಸ್ತಿ ಆಗ್ಬಿಡುತ್ತೆ ಚಕ್ಕೆ ಲವಂಗ ಅದೆಲ್ಲ ಬಳಸೋದ್ರಿಂದ ಫಿಶು, ಅದಕ್ಕೋಸ್ಕರ ಆದಷ್ಟು ಅದು ಕಮ್ಮಿ.
ಚೆನ್ನಾಗಿ ಬಂದೈತೆ.
ಚೆನ್ನಾಗೈತಾ? ಮನೇಲಿ ಫೇವ್ರೇಟು ಕಬಾಬು, ತವಾ ಫ್ರೈ ಎಲ್ಲ ಟೇಸ್ಟ್ ನೋಡಿ ಹೇಳಿ.
ರೆಸಿಪಿ ಬೇಕಾದ್ರೆ ಅವ್ರ ಚಾನಲಲ್ಲಿ ನೋಡ್ಬೇಕು ಫ್ರೆಂಡ್ಸ್, ನನ್ಗೆ ಈ ಥರ ಬರಲ್ಲ ಮಾಡೋಕ್ಕೆ.
ನೆಕ್ಸ್ಟ್ ಮಾಡ್ತಾಳೆ ಮಧುನು, ಟ್ರೈ ಮಾಡು. ನಾರ್ಮಲ್ ನೀನ್ ಮಾಡೋ ಥರನೇ ಸ್ವಲ್ಪ ಚೇಂಜ್ ಇರುತ್ತೆ ಅಷ್ಟೇನೆ. ನೀನು ಟೊಮೆಟೊ ಎಲ್ಲ ಹಂಗಂಗೆ ಹಾಕ್ತೀಯ, ನಾನು ರುಬ್ಬಿಟ್ಟು ಹಾಕಿದ್ದೀನಿ.
ಇಲ್ಲ, ನಾನು ತೆಂಗಿನಕಾಯಿ ಹಾಕ್ಬಿಟ್ಟು ಮಾಡ್ತಿದ್ದೆ ಇಷ್ಟು ದಿನ, ಅದಕ್ಕೆ ಟೇಸ್ಟ್ ಕಮ್ಮಿ ಆಗ್ತಿತ್ತು ಅನ್ಸ್ತಿದೆ.
ತೆಂಗಿನಕಾಯಿ ಅದೇ ಕಾಟ್ಲಾ ಫಿಶ್ ಸಾಂಬಾರ್ಗೆ ಸರಿ ಅಷ್ಟೇನೆ, ಅದನ್ನು ಜಾಸ್ತಿ ಆದ್ರೆ ಚೆನ್ನಾಗಿರಲ್ಲ.
ಎಲ್ಲಾದ್ರೂ ಲೈಟಾಗೈತೆ ಎಣ್ಣೆ, ಅದಕ್ಕೆ ಇಷ್ಟು ಟೇಸ್ಟ್ ಆಗೈತೆ.
ಎಣ್ಣೆ ಅದು ಯಾವುದು ಹೀರ್ಕೊಂಡಿಲ್ಲ ಅಲ್ವಾ ಎಣ್ಣೆ?
ಮೊನ್ನೆ ನಾವು ಮಾಡ್ಬಿಟ್ಟು ಎಣ್ಣೆ ಎಣ್ಣೆ ಅದನ್ನೇ ಸೂಪರ್ ಡೂಪರ್ ಅನ್ಕೊಂತಿದ್ವಿ.
ಬಟ್ ಆದ್ರೆ ಇಲ್ಲ, ಎಣ್ಣೆ ಇದ್ರೂ ಏನ್ ತೊಂದರೆ ಇಲ್ಲ, ಮಸಾಲೆ ಇರ್ಬೇಕಷ್ಟೇನೆ.
ಟೇಸ್ಟ್ ಐತೆ, ಸಕ್ಕತ್ತಾಗೈತೆ ಈ ಕಡೆ ಮೀನು.
ಈ ಕಡೆದೆಲ್ಲ ಅದೆಲ್ಲ ಸಮುದ್ರದ್ದು
ನಮ್ಮ ಕಡೆ ಚೆನ್ನಾಗಿ ಸಿಗಲ್ಲ ಮೀನು.
ನೋಡಿ ತರಬೇಕು. ಅದ್ರದ್ದು ಅದೇನೋ ಕ್ಯೂರ್ನ ಚೆಕ್ ಮಾಡ್ತಾರಲ್ಲ, ಸಂತ ಅದ್ರಲ್ಲಿ ಫೇಮಸ್.
ನಾನು ಯಾವಾಗಲೇ ಇಲ್ಲಿಗೆ ಬಂದ್ರೂ ಒಂದೇ ಒಂದು ವಿಷಯ ಜಾಸ್ತಿ ಇಷ್ಟ ಆಗೋದಂದರೆ ಊಟ ತಿಂಡೀಲಿ ಸಖತ್ ಟೇಸ್ಟಾಗಿರ್ತೈತೆ. ನಾನಂತೂ ಲೈಫಲ್ಲೇ ತಿಂದಿರಲಿಲ್ಲ ಈ ಟೇಸ್ಟನ್ನು. ಫಿಶ್ ಅಂತೂ ನೆಕ್ಸ್ಟ್ ಲೆವೆಲ್ ಇತ್ತು, ಸಖತ್ತಾಗಿತ್ತು. ನಾನು ಅಂದ್ಕೊಳ್ತಾ ಇದ್ದೆ ಈ ಥರ ಟೇಸ್ಟು ನಮ್ಮನೇಲೂ ಮಾಡಿದ್ರೆ ಹೆಂಗಿರ್ತೈತೆ ಅಂತ. ಅದಕ್ಕೆ ಕಾರಣ ಏನಂದರೆ ಯಾಕೆ ಇಷ್ಟು ಟೇಸ್ಟ್ ಬರಲ್ಲ ಅಂದರೆ ನಮ್ಮ ಕಡೆ ಮೀನುಗಳು ಚೆನ್ನಾಗಿರಲ್ಲ, ಸ್ಟಾಕ್ ಇಟ್ಕೊಂಡು ಅದನ್ನೇ ಕೊಡ್ತಾರಲ್ಲ, ಅದು ಚೆನ್ನಾಗಿರಲ್ಲ. ಮತ್ತು ಶಿವಾಗೆ ಮೀನು ತಗೊಬರೋಕ್ಕೆ ಗೊತ್ತಾಗಲ್ಲ, ಮಟನು ಚಿಕನ್ ಏನು ತರೋಕ್ಕೂ ಗೊತ್ತಾಗಲ್ಲ, ಯಾವ್ರು ಏನು ಕೊಟ್ಟರೆ ಅದು ತಗೊಬರೋದು, ಆ ಥರ ಮಾಡ್ತೈತೆ. ಇನ್ಮೇಲೆ ನಾನೇ ಹೋಗಬೇಕು ಮಟನ್ ಅಂಗಡಿಗೆ, ಚಿಕನ್ ಅಂಗಡಿಗೆ, ಫಿಶ್ ಅಂಗಡಿಗೆಲ್ಲ ಒಂದು ಬ್ಯಾಗ್ ತಗ್ಲಾಕೊಂಡೋಗಿ ನಾನೇ ಚೆಕ್ ಮಾಡಿ ತಗೊಬರ್ಬೇಕು ಅಂತ ಅಂದ್ಕೊಂಡೆ. ಎಷ್ಟು ಚೆನ್ನಾಗಿತ್ತಂದರೆ ಊಟ ಸಖತ್ತಾಗಿತ್ತು. ಮಾತಾಡ್ಕೊಂಡು ಊಟ ಮಾಡಬೇಕಾದ್ರೆ ಮ್ಯಾಕ್ಸಿಮಮ್ ನಾನು ಆ ಊಟನ 1 ಅವರ್ ತಿಂದಿರ್ತೀನಿ ನಾನು. ಮುಳ್ಳೆಲ್ಲ ನೀಟಾಗಿ ಬಿಡಿಸ್ಕೊಂಡು ಹಂಗೆ ಹಿಂಗೆ ಸಖತ್ತಾಗಿತ್ತು ಇವತ್ತಿನ ದಿನ ಮಾತ್ರ. ಅದಕ್ಕೋಸ್ಕರನೇ ನಾನು ಅರ್ಧ ಹೋಗೋದು, ಆ ಊಟ ಸಖತ್ತಾಗಿ ಮಾಡ್ತಾರೆ ಅಡುಗೆಗಳ ಅಕ್ಕ ಅಂದ್ಬಿಟ್ಟು. ನಾನು ಹೋದಾಗ ನನ್ನ ಮಾತುಕತೆನೇ ಜಾಸ್ತಿ ಇರ್ತೈತೆ, ನಮ್ಮದು ವೀಡಿಯೋ ಮಾಡೋದು ಸಹ ಮರ್ತೋಗ್ಬಿಡ್ತೀನಿ. ಅಷ್ಟು ಮಾತಾಡ್ಕೊಂಡು ಆರಾಮಾಗಿ ಚೆನ್ನಾಗಿತ್ತು ಇವತ್ತಿನ ದಿನ ನನಗೆ.
8:01 p.m.
Hi friends, ಅಲ್ಲಿ ಮಧ್ಯಾಹ್ನ ಊಟ ತಿಂತಾ ಇದ್ದವಳು ಡೈರೆಕ್ಟಾಗಿ ಇಲ್ಲಿ ಪ್ರತ್ಯಕ್ಷ ಅನ್ಕೊಳ್ತಾ ಇದ್ದೀರಾ? ಆಗ್ಲೇ ಇಲ್ಲ ಫ್ರೆಂಡ್ಸ್, ಮಳೆ ಬಂದ್ಬಿಡ್ತೈತೆ ಅಂದ್ಬಿಟ್ಟು ಆತ್ರ ಪತ್ರವಾಗಿ ಓಡೋಡಿ ಬಂದಿದ್ದಾಯ್ತು. ಫುಲ್ ರಶ್ಶು. ಹೆಂಗನಸ್ತಪ್ಪ ಇವತ್ತು ನಾನು ಇರ್ಲಿಲ್ಲ?
ಹೆಂಗ ಕೆಲಸ ಬಿಗಿಯಾಗಿತ್ತು. ಎಲ್ಲ ಹಾವಿಸ್ಕೊಡ್ತೀನಿ.
ನಾನು ಇಲ್ಲಾಂದ್ರೆ ಕೆಲಸ ಬಿಗಿಯಾಗಿತ್ತಂತೆ. ಯಪ್ಪ ಏನ್ ಬಿಸ್ಲಪ್ಪ, ನಂಗೆ ಗೊತ್ತಾಯ್ತು ಯಾಕೆ ಎಲ್ರು ಕಾರು ಅದು ಇದು ತಗೊಳ್ತಾರೆ ಅಂತ. ಓಡಾಡೋಕ್ಕಾಗಲ್ಲ ಫ್ರೆಂಡ್ಸ್, ಅಭ್ಯಾಸ ಇಲ್ದೇ ಇರೋರು ಸಖತ್ ಕಷ್ಟ. ಓಕೆ ಫ್ರೆಂಡ್ಸ್, ಪತಿ ದೇವಸ್ ಮುದ್ದೆ ಮಾಡ್ಬೇಕಾ ನಿಂಗೆ? ಅನ್ನ ಆಯ್ತಾ?
ಅನ್ನ ಅದೇ ಅದಕ್ಕೆ.
ಅನ್ನ ಆಯ್ತಾ? ಓ ಬಾತು ಇನ್ನೂ ಇಟ್ಟೈತೆ ಫ್ರೆಂಡ್ಸ್ ಪಾಪ. ಓಕೆ ಬನ್ನಿ ಫ್ರೆಂಡ್ಸ್, ಸಿಲಿಂಡ್ರ್ ಇಲ್ವಲ್ಲ ಫ್ರೆಂಡ್ಸ್, ಅದಕ್ಕೆ ಫಿಶ್ ಬಿಸಿ ಮಾಡ್ದೇನೆ ಕೊಡ್ತಾ ಇದ್ದೀನಿ. fishkabab ಕಲ್ಸಿ ಕೊಟ್ಟಿದ್ರು ಅಕ್ಕ.
ನಂಗೆ ಅನ್ನ ಬೇಡ.
ನೀನ್ ತಿಂದಿಲ್ಲ ಅಂದ್ರೆ ಅನ್ನ ಸೈಡ್ ಗಿಡ ನಾನು ತಿಂತೀನಿ.
ಹ್ಞೂ.
ಪಲಾವ್ ಜೊತೆ ಫಿಶ್ಶು ಎರಡು ಕಾಂಬಿನೇಷನ್ ಸೂಪರ್ ಆಗಿರುತ್ತೆ. ತಿನ್ನಪ್ಪಿ ಫಿಶ್ ಟೇಸ್ಟ್ ನೋಡಪ್ಪಿ ಫ್ರೆಂಡ್ಸ್. ಫಿಶ್ ಒಂದು ಪೀಸು ಮೊದಲು ಆಚೆ ಎತ್ತಾಕಿದ್ವಿ, ಬಿಸಿ ಮಾಡ್ಕೊಳ್ಳೋಣ ಅಂದ್ರೆ ಸಿಲಿಂಡರ್ ತರಿಸಿಲ್ಲ, ಬೆಳಗ್ಗೆ ಬರ್ತೀವಿ ಸಿಲಿಂಡರ್. ಸೂಪರ್ ಆಗೈತಲ್ಲ.
ಸೂಪರ್.
ನಾವು ಸಾಂಬಾರ್ ಪುಡಿ ಹಾಕಿ ಮಾಡ್ತೀವಲ್ಲಪ್ಪಿ, ಖಾರದ ಪುಡಿ ಧನಿಯಾ ಹಾಕಿ ಮಾಡಿರೋದಂತೆ. ನನ್ಗೆ ನಂಬಕ್ ಆಗ್ತಾ ಇಲ್ಲ.
ನೀನು ಮಾಡೋ ಆ ಥರ ಮಾಡೋ.
<laughs> ನಾನು ಕಲ್ತ್ಕೊಂಡಿದ್ದೀನಿ, ಇನ್ನ ಕಲ್ತ್ಕೊಂಡಿಲ್ಲ, ಕಲ್ತ್ಕೋತೀನಿ ಈ ತರ.
ಮುಳ್ಳು ಚೆನ್ನಾಗಿದೆ.
ಸೂಪರ್ ಆಗೈತೆ, ಜಾಸ್ತಿ ಮಸಾಲೆ ಇಲ್ಲ ಏನಿಲ್ಲ, ಸಖತ್ತಾಗೈತೆ ಫ್ರೆಂಡ್ಸ್. ಬಟ್ ಕಬಾಬು ಫ್ರಿಜ್ಜಲ್ಲೇ ಸೇಫ್ಟಿ ಆಗೈತೆ, ನಾಳೆ ಮಾಡ್ಕೊಡ್ಬೇಕು. ಹಾಲು ಸಹ ತಂದ್ಬಿಟ್ಟೈತೆ ಫ್ರೆಂಡ್ಸ್. ಇದು ಪೂರ್ತಿ ನಮ್ಮ ಟಾಮು ಹೊಟ್ಟೆ ಒಳಕ್ಕೆ ಹೋಗ್ತೈತಿ ಇವತ್ತು.
ಹಾಕು. ಇನ್ನೂ ತಟ್ಟೆ.
ಮುಳ್ಳಾಕೊಳಕ.
ಹ್ಞೂ.
ಮೀನ್ ಸಾಂಬಾರಲ್ಲಿ ಪಲಾವ್ ಸೂಪರ್ ಟೇಸ್ಟ್ ಅಪ್ಪಿ ಫ್ರೆಂಡ್ಸ್. ಮತ್ತೆ ನಾನು ಇವತ್ತು ಏನಕ್ಕೆ ಹೋಗಿದ್ದೆ ಅಂತ ನಾನು ಹೇಳಲೇ ಇಲ್ಲ ವಿಡಿಯೋದಲ್ಲಿ. ಟಂಟಡ, ಇದಕ್ಕೋಸ್ಕರನೇ ಹೋಗಿದ್ದು. ಇದು ನಿಂಬೆಹಣ್ಣು ಉಪ್ಪಿನಕಾಯಿ ಫ್ರೆಂಡ್ಸ್, ಸೂಪರ್ ಆಗೈತೆ. ನಾನು ಆಲ್ರೆಡಿ ಮಧ್ಯಾಹ್ನನೇ ಟೇಸ್ಟ್ ನೋಡ್ಬಿಟ್ಟೆ. ನಿಮಗೂ ಈ ವಿಡಿಯೋ ಬೇಕಾ? ಕಮೆಂಟ್ ಮಾಡಿ, ನಾಳೆ ಶೇರ್ ಮಾಡ್ತೀನಿ. ಶಿವ ಆಲ್ರೆಡಿ ಬ್ಯಾಟಿಂಗು ಫ್ರೂಟ್ಸಾ. ಓಕೆ ಫ್ರೆಂಡ್ಸ್, ಈಗ ತುಂಬ ಸುಸ್ತಾಗ್ಬಿಟ್ಟಿದೆ ನೋಡಿ, ಮುಳ್ಳಂದಿ ಥರ ಕಾಣಿಸ್ತಾ ಇದ್ದೀನಿ ಸುಸ್ತಾಗ್ಬಿಟ್ಟು. ಅದಕ್ಕೆ ಇವತ್ತಿನ ವಿಡಿಯೋ ಇಷ್ಟ ಫ್ರೆಂಡ್ಸ್. ಬಾಯ್ ಹೇಳು ನಮ್ಮ ಫ್ರೆಂಡ್ಸ್ಗೆ.
Bye, good night.
Bye bye, take care, bye bye friends.